ವೆಂಕಟಾಚಲದ ಮಹಾತ್ಮ್ಯವನ್ನು ಶ್ರವಣ ಮಾಡುವುದಕ್ಕೆ ಶೌನಕಾದಿ ಮಹರ್ಷಿಗಳು ಅತ್ಯಂತ ಉತ್ಸುಕರಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಸೂತಾಚಾರ್ಯರು ವೆಂಕಟಾಚಲದ ಮಹಾತ್ಮ್ಯವನ್ನು ಹೇಳುವ ಮುಂದೆ ವೆಂಕಟಾಚಲದ ಮಹಾತ್ಮ್ಯವನ್ನು ಯಾರು ಯಾರಿಗೆ ಹಿಂದೆ ಉಪದೇಶ ಮಾಡಿದರು, ಅದರ ಹಿನ್ನೆಲೆ ಏನು ಅದನ್ನು ತಿಳಿಸ್ತಾರೆ. ಜನಕ ಮಹಾರಾಜ ಪರಮಧಾರ್ಮಿಕನಾದಂತಹ ವ್ಯಕ್ತಿ. ಎಷ್ಟು ಧಾರ್ಮಿಕ ಅಂದರೆ ಭಗವಂತನ ಕಥೆಯನ್ನು ಕೇಳುವುದರಲ್ಲಿ ಅತ್ಯಂತ ಶ್ರದ್ಧೆ, ನಿಷ್ಠೆ, ವೈರಾಗ್ಯ ಜಗತ್ತಿನ ವಿಷಯದಲ್ಲಿ ಲೌಕಿಕ ವ್ಯಾಮೋಹಗಳು ಯಾವುದೂ ಅವನಿಗೆ ಇರಲಿಲ್ಲ. ಪ್ರವಚನ ಮಾಡುವಾಗ ಇವನ ಮುಖವನ್ನೇ ನೋಡಿ ಪ್ರವಚನವನ್ನು ಹೇಳ್ತಾ ಇದ್ದರೆ ಉಳಿದವರೆಲ್ಲ ಕೇಳಿದ್ರಂತೆ, ಯಾಕೆ ಜನಕರಾಜನ ಮುಖವನ್ನೇ ನೋಡಿ ನೀವು ಪ್ರವಚನ ಮಾಡ್ತೀರಲ್ಲ ಅಂತ. ಅದಕ್ಕೆ ಪರೀಕ್ಷೆ ಮಾಡಿ ಅಂತ ಹೇಳಿದರಂತೆ. ಮಿಥಿಲಾಪಟ್ಟಣಕ್ಕೆ ಬೆಂಕಿ ಹತ್ತಿದೆ. ಮಿಥಿಲಾಪಟ್ಟಣಕ್ಕೆ ಬೆಂಕಿ ಹತ್ತಿದೆ ಅಂತ ಗೊತ್ತಾದ ತಕ್ಷಣ ಪ್ರವಚನಕ್ಕೆ ಕುಳಿತವರೆಲ್ಲ ಮಿಥಿಲಾಪಟ್ಟಣದ ಜನ ಓಡಿ ಹೋದರು ತಮ್ಮ ತಮ್ಮ ಮನೆ ನೋಡೋದಕ್ಕೆ. ಇವನು ಮಾತ್ರ ಪ್ರವಚನ ನಡೆದಿದೆ, ಪುರಾಣ ನಡೆದಿದೆ ಅಂತ ಶ್ರದ್ಧೆಯಿಂದ ಕೇಳ್ತಾ ಇದ್ದಾನೆ. ಯಾಕೆ ನಿನಗೇನು ಚಿಂತೆ ಇಲ್ವಾ, ನಿನ್ನ ಅರಮನೆನೂ ಸುಟ್ಟೋಗ್ತಾ ಇರ್ಬೋದಲ್ಲ ಅಂತ. ಮಿಥಿಲಾಯಾಮ್ ದಹ್ಯಮಾನಾಯಾಮ್ ನಮೇ ದಹ್ಯತಿ ಕಿಂಚನ ಅಂತ. ನನಗೇನಾಗಿದೆ, ನನಗಂತೂ ದೇವರ ಶಕ್ತಿ ಕೊಟ್ಟಿದ್ದಾನಲ್ಲ, ದೇವರು ನೋಡಿಕೊಳ್ತಾನೆ, ನಾನೇನು ಕೆಟ್ಟ ಕೆಲಸ ಮಾಡ್ತಾ ಇಲ್ಲ, ಪುರಾಣ ಕೇಳ್ತಾ ಇದ್ದೇನೆ, ದೇವರ ಮಹಿಮೆ ಕೇಳ್ತಾ ಇದ್ದೇನೆ. ನಾನು ದೇವರಿಗೆ ನನ್ನನ್ನು ಒಪ್ಪಿಸಿಕೊಂಡಾಗ ನನ್ನದನ್ನೆಲ್ಲ ನೋಡಿಕೊಳ್ಳುವುದು ದೇವರ ಜವಾಬ್ದಾರಿ ಅಂತ ಅಷ್ಟು ಶ್ರದ್ಧೆಯಿಂದ ಹರಿ ಮಹಾತ್ಮ್ಯವನ್ನು ಕೇಳಿದ ಒಬ್ಬ ಮಹಾನುಭಾವ ಭೂಪ ಜನಕ ಮಹಾರಾಜ. ಆದರೂ ಪ್ರಾರಬ್ಧ ಕರ್ಮವಶಾತ್ ಒಂದು ಭಾವನೆ ಅವನ ಮನಸ್ಸಿನಲ್ಲಿ ಬಂತಂತೆ. ಏನದು ಭಾವನೆ? ನನಗೆ ಯಾವಾಗಲೂ ಸುಖವೇ ಆಗಬೇಕು, ದುಃಖವಾಗಲೇಬಾರದು ಅಂತ.
ಇದೇನಂಥ ತಪ್ಪು ವಿಚಾರ ಏನಲ್ವಲ್ಲ, ಎಲ್ಲರಿಗೂ ಈ ತರಹದ ಆಲೋಚನೆ ಬಂದೇ ಬರುತ್ತೆ ಅಂತ. ಆ ರೀತಿ ಆಲೋಚನೆ ಮಾಡೋದು ಸರಿಯಲ್ಲ. ನಾನು ಪುಣ್ಯಕರ್ಮಗಳನ್ನು ಮಾಡಿದ್ದೇನೆ, ಪಾಪಕರ್ಮಗಳನ್ನು ಮಾಡಿದ್ದೇನೆ ಜನ್ಮಾಂತರದಲ್ಲಿ. ಪುಣ್ಯಕರ್ಮಗಳಿಗೆ ಅನುಗುಣವಾಗಿ ಸುಖ, ಪಾಪಕರ್ಮಗಳಿಗೆ ಅನುಗುಣವಾಗಿ ದುಃಖವನ್ನು ದೇವರು ಕೊಡೋದು ಆ ಭಗವಂತನ ನಿಯತಿ, ಅವನ ಸಂಕಲ್ಪ. ಅದಕ್ಕೆ ತಕ್ಕಂಥ ದೇವರು ಸುಖ ಅಥವಾ ದುಃಖ ಯಾವುದನ್ನಾದರೂ ಕೊಡಲಿ. ಸುಖವನ್ನು ಕೊಟ್ಟರೂ ಅದು ದೇವರ ಅನುಗ್ರಹ ಅಂತ ಭಾವಿಸಿ, ದುಃಖವನ್ನು ನೀಡಿದಾಗ ಅದು ನಾನು ಮಾಡಿದ ಪಾಪಕ್ಕೆ ದೇವರು ತಕ್ಕ ಶಿಕ್ಷೆಯನ್ನು ಕೊಟ್ಟು ಮತ್ತೊಮ್ಮೆ ಇಂತಹ ಪಾಪ ನಾನು ಮಾಡಬಾರದು ಅಂತ ತಿಳುವಳಿಕೆಯನ್ನು ದೇವರು ನನಗೆ ಕೊಡೋದಕ್ಕೆ ಈ ದುಃಖ ಕೊಟ್ಟಿದ್ದಾನೆ ಅಂತ ಭಾವಿಸಿದರೆ ತಪ್ಪಲ್ಲ, ಹಾಗೆ ಭಾವಿಸಬೇಕು. ಅದು ಬಿಟ್ಟು ಕೇವಲ ಸುಖನೇ ಬೇಕು, ದುಃಖ ಆಗಲಿ, ನಾನು ತಪ್ಪು ಮಾಡಿರ್ಬೋದು, ಪುಣ್ಯ ಮಾಡಿರ್ಬೋದು, ಏನಿದ್ರೂ ಫಲ ಮಾತ್ರ ನನಗೆ ಸುಖ ಮಾತ್ರ ಸಿಗಬೇಕು ಅಂತ ಬಯಸೋದು ತಪ್ಪು. ಈ ದೃಷ್ಟಿಯಲ್ಲಿ ಜನಕ ಮಹಾರಾಜನ ಈ ಒಂದು ಚಿಂತನೆಗೆ ದೇವರು ಹಾಗಾದರೆ ಇದೇ ಒಂದು ತಪ್ಪು, ಇವನು ವಿಷ್ಣು ಭಕ್ತನೇ, ಶ್ರದ್ಧಾಳುವೇ, ಆದರೂ ಈ ಒಂದು ಸಣ್ಣ ತಪ್ಪು ಇವನಿಂದ ನಡೆದದ್ದಕ್ಕೆ ಇವನಿಗೆ ಸ್ವಲ್ಪ ದುಃಖವನ್ನು ತೋರಿಸೋಣ, ನಾನು ಈ ರೀತಿ ಅಪೇಕ್ಷೆ ಪಡಬಾರದು, ಶ್ರೀಹರಿಯ ಇಚ್ಛೆಯಂತೆ ಎಲ್ಲವೂ ನಡೆಯುತ್ತೆ ಅನ್ನೋದನ್ನು ಇವನಿಗೆ ತಿಳಿಸೋಣ ಅಂತ ದೇವರು ದುಃಖವನ್ನು ತೋರಿಸುವ ಸಂಕಲ್ಪವನ್ನು ಮಾಡ್ತಾನೆ. ಸಜ್ಜನರು ತಪ್ಪಿದರೆ ಕೂಡಲೇ ಅವರಿಗೆ ದೇವರು ತಿದ್ದಿ ಬಿಡ್ತಾನೆ. ಅರ್ಜುನ ಅಹಂಕಾರ ತೋರಿದ ಅಂದರೆ ಕೂಡಲೇ ಭಗವಂತ ಅದಕ್ಕೆ ಪಾಠವನ್ನು ಕಲಿಸ್ತಾ ಇದ್ದ. ನಾನು ಮಹಾಪರಾಕ್ರಮಿ, ನನಗೆ ಸಮಾನರು ಯಾರಿಲ್ಲ ಅಂತ ಅರ್ಜುನನಿಗೆ ಅಹಂಕಾರ ಬಂದಿತ್ತು. ಆ ಅರ್ಜುನನನ್ನು ಕರೆದುಕೊಂಡು ಜರಾಸಂಧನ ಹತ್ರ ಹೋದ ಕೃಷ್ಣ. ಭೀಮಸೇನ ದೇವರನ್ನು ಜೊತೆಗೆ ಕರೆದುಕೊಂಡು ಹೋಗಿದ್ದ ಯುದ್ಧಕ್ಕೆ ಅಂತ. ಜರಾಸಂಧನಿಗೆ ಹೇಳಿದ, ನೀನು ಯಾರನ್ನಾದರೂ ಆರಿಸಿಗೋ, ನಾವು ಮೂರು ಜನ ಬಂದಿದ್ದೇವೆ, ನಾನು, ಕೃಷ್ಣ, ಭೀಮ, ಅರ್ಜುನ. ಜರಾಸಂಧ ಏನು ಹೇಳಿದ, ಇವನು ಸಣ್ಣ ಹುಡುಗ, ಇವನು ಚಿಕ್ಕ ಬಾಲಕ, ಇವನ ಜೊತೆಗೆ ನಾನೇನು ಯುದ್ಧ ಮಾಡೋದು, ನನ್ನ ಮರ್ಯಾದೆ ಹೋಗುತ್ತೆ ಎಂದ. ಪಂಚ ಪಂಚಾಶದಬ್ದೋದ್ಯ ಬಾಲಯೇವ ಮತೋ ಮಮ ಅಂತ. ಐವತ್ತೈದು ವರ್ಷ ಆಗಿತ್ತು ಆವಾಗ ಅರ್ಜುನನಿಗೆ, ಆದರೆ ಇದು ಸಣ್ಣ ಕೂಸು, ಅರ್ಥಾತ್ ಪರಾಕ್ರಮದಲ್ಲಿ ಬಹಳ ಚಿಕ್ಕವ, ಇವನ ಜೊತೆಗೆ ನಾನೇನು ಯುದ್ಧ ಮಾಡೋದು, ನನಗೆ ಸಮಾನರು ಯಾರೋ ಅಂಥವರ ಜೊತೆಗೆ ನಾನು ಯುದ್ಧ ಮಾಡಬೇಕು ಅಂತಾನೆ. ಭೀಮಸೇನ ದೇವರ ಜೊತೆಗೆ ನಾನು ಯುದ್ಧ ಮಾಡ್ತೇನೆ ಎಂದ. ಭೀಮಸೇನ ದೇವರು ಸಮಾನರಲ್ಲ, ಇವನಿಗಿಂತ ಬಹಳ ಮಹಾಪರಾಕ್ರಮಿಗಳು, ಆದರೆ ಅವನು ಹಾಗೆ ತಿಳಿದಿದ್ದ.
ಕೃಷ್ಣನ ಉದ್ದೇಶ ಮುಖ್ಯವಾಗಿ ಅರ್ಜುನನಿಗೆ ಭೀಮಸೇನ ದೇವರಿಗಿಂತಲೂ ಬಲ ಕಡಿಮೆ ಇದೆ ಅನ್ನೋದು ಪ್ರತಿಪಕ್ಷಗಳ ದೃಷ್ಟಿಯಲ್ಲಿ ತಿಳಿಸಿಕೊಡಬೇಕಾಗಿತ್ತು. ಆಗ ಅರ್ಜುನನಿಗೆ ಅಹಂಕಾರ ಹೋಗಿದೆ. ನಮಗೆ ಯಾವಾಗಲೂ ಅಹಂಕಾರನೇ ಇರ್ತದೆ. ಹೀಗಾಗಿ ದೇವರು ಅದನ್ನು ಹೀಗೆ ಇರಲಿ ಅಂತಾನೆ. ಎಂದಿಗೂ ಅಹಂಕಾರ ಇಲ್ಲದೇ ಇದ್ದ ವ್ಯಕ್ತಿಗಳಲ್ಲೇನಾದರೂ ಅಹಂಕಾರ ತಪ್ಪಿ ಬಂದರೆ ಅದನ್ನು ತಪ್ಪಿಸೋದಕ್ಕೆ ದೇವರು ನೋಡ್ತಾನೆ. ಆ ರೀತಿ ಜನಕ ಮಹಾರಾಜನ ಈ ಭಾವನೆಯನ್ನು ತಿದ್ದುವುದಕ್ಕೆ ಪರಮಾತ್ಮ ಅವನಿಗೆ ದುಃಖ ತೋರಿಸ್ಬೇಕು. ಏನು ಮಾಡಬೇಕು? ಅವನ ತಮ್ಮ ಇದ್ದಕ್ಕಿದ್ದ ಹಾಗೆ ಸತ್ತಂತೆ. ತಮ್ಮ ಮೃತನಾದ ತಕ್ಷಣ ಬಹಳ ದುಃಖವಾಗಿದೆ. ಇಷ್ಟು ದಿವಸ ನಾನು ದುಃಖವನ್ನೇ ನೋಡಿರಲಿಲ್ಲ, ಇವತ್ತು ಇಂತಹ ದುಃಖವನ್ನು ನೋಡುವಂತಹ ಪ್ರಸಂಗ ಬಂತಲ್ಲ. ಅಶೀತಿ ವರ್ಷ ಸಾಹಸ್ರಂ, ಜನ್ಮಾಂತರದಲ್ಲಿ ಅವನು ಎಷ್ಟು ಪುಣ್ಯ ಮಾಡಿದ್ದೆ ಅರ್ಥ ಮಾಡಿಕೊಳ್ಳಿ. ಅವನಿಗೆ ವಯಸ್ಸು ಎಷ್ಟಾಗಿತ್ತು ಅಂದರೆ ಎಂಬತ್ತು ಸಾವಿರ ವರ್ಷಗಳಾಗಿವೆ. ಎಂಬತ್ತು ಸಾವಿರ ವರ್ಷಗಳಾಗಿವೆ ಅನ್ನೋದು ಮುಖ್ಯ ಅಲ್ಲ. ಎಂಬತ್ತು ಸಾವಿರ ವರ್ಷಗಳಾದರೂ ಇಲ್ಲಿವರೆಗೆ ಒಂದು ದುಃಖದ ಪ್ರಸಂಗವನ್ನು ನಾನು ಕಂಡಿಲ್ಲ ಅಂತಾನೆ. ಏತಾವತ್ಕಾಲ ಪರ್ಯಂತಂ ನ ದೃಷ್ಟೋ ದುಃಖ ಸಂಚಯ. ಆದರೆ ಇವತ್ತು ಇದ್ದಕ್ಕಿದ್ದಾಗೆ ತಮ್ಮನ ಮರಣದಿಂದ ನನಗೆ ದುಃಖವಾಗ್ತಾ ಇದೆ. ಅವನ ಮಡದಿ ದುಃಖ ಪಡ್ತಾ ಇದ್ದಾಳೆ, ಮಕ್ಕಳೆಲ್ಲ ಚಿಕ್ಕವರು, ಅದನ್ನೆಲ್ಲ ನೋಡಿ ನನಗೆ ಸಹನೆ ಮಾಡಿಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಬಹಳ ಚಿಂತೆ ಪಡ್ತಾ ಇದ್ದಾನೆ. ಊಟ ಇಲ್ಲ, ನೀರಿಲ್ಲ, ಏನಿಲ್ಲ. ಈ ರೀತಿ ದುಃಖ ತಪ್ತನಾದ ಜನಕರಾಜನಿಗೆ ಉದ್ಧಾರ ಮಾಡುವುದಕ್ಕೆ ಪುರೋಹಿತರು ಶತಾನಂದರು ಬಂದಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಹೆಸರು. ಇವನು ದುಃಖದಿಂದ ಬಳಲಿದ್ದಾನೆ, ಇವನನ್ನು ಉದ್ಧಾರ ಮಾಡುವುದಕ್ಕೆ ಬಂದವರು ಶತಾನಂದರು. ಅಂದರೆ ಇವನಿಗೆ ಮತ್ತೆ ಆನಂದವನ್ನು ನೂರು ಸಾವಿರ ನೂರಾರು ರೀತಿಯಿಂದ ಆನಂದಗಳೇ ಮತ್ತೆ ಇವನಿಗೆ ಬರಬೇಕು, ಆನಂದದ ಪ್ರಸಂಗಗಳನ್ನು ಇವನು ಕಾಣುವಂತೆ ಆಗಬೇಕು. ಅಂತಹ ಮಾರ್ಗದರ್ಶನ ಮಾಡುವುದಕ್ಕೆ ಶತಾನಂದರು ಬಂದಿದ್ದಾರೆ. ಗೌತಮರ ಮಕ್ಕಳು ಮಹಾನುಭಾವರು, ಅಹಲ್ಯ ಗೌತಮರ ಮಕ್ಕಳಾದಂತಹ ಶತಾನಂದರು ಆ ಸಂದರ್ಭದಲ್ಲಿ ಜನಕ ಮಹಾರಾಜನ ಅರಮನೆಗೆ ಬಂದಿದ್ದಾರೆ. ಹೆಸರೇ ಪುರೋಹಿತ ಅಂತ.
ಮುಂದೆ ಹಿತ ಆಗಬೇಕಾದರೆ ಅದಕ್ಕೇನು ಕರ್ತವ್ಯ ಕರ್ಮಗಳನ್ನು ಮಾಡಬೇಕು ಅಂತ ಮೊದಲೇ ತಿಳಿಸಿ ಹಿತ ಆಗುವುದಕ್ಕೆ ದಾರಿದೀಪರಾಗಿ ನಿಲ್ಲುವವರೇ ಪುರೋಹಿತರು. ಅವರ ಎದುರಿನಲ್ಲಿ ತನ್ನ ಎಲ್ಲ ದುಃಖವನ್ನು ತೋಡಿಕೊಂಡಿದ್ದಾನೆ. ಮಗನ ತಮ್ಮನ ವಿಯೋಗವಾಗಿದೆ ಎನ್ನುವುದು ಒಂದು ಮಾತ್ರ ಅಲ್ಲ, ತಮ್ಮನ ಮಕ್ಕಳಿದ್ದಾರೆ, ಅವರೆಲ್ಲರಿಗೆ ಶ್ರೇಷ್ಠ ವರ ಸಿಗಬೇಕು. ನನಗೆ ಸೀತೆ ಮಗಳಾಗಿದ್ದಾಳೆ, ಆ ಸೀತೆಗೆ ಉತ್ತಮನಾದಂತಹ ವರ ಸಿಗಬೇಕು. ಸೀತಾಯಾಶ್ಚ ಸ್ವರೂಪಾಯಾಹ ಸ್ವರೂಪ ಪುರುಷ ಕಥಂ. ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರಿಗೂ ದೀರ್ಘ ಆಯುಷ್ಯ ಬೇಕು. ತಮ್ಮನಂತೆ ಅವರಿಗೆ ಅಕಾಲ ಮೃತ್ಯು ಬರಬಾರದು. ಅವರೆಲ್ಲರಿಗೆ ಉತ್ತಮ ಮಡದಿಯರು ಸಿಗಬೇಕು, ಮಕ್ಕಳಾಗಬೇಕು, ಎಲ್ಲ ರೀತಿಯ ಸೌಭಾಗ್ಯ ಇರಬೇಕು. ತಮ್ಮನ ವಿಯೋಗದಿಂದ ಆದ ಈ ದುಃಖ ಮರೆಯುವಂತೆ ಆಗಬೇಕು. ಹಾಗೆ ಏನಾದರೂ ಒಂದು ಉಪಾಯವನ್ನು ಹೇಳಿ ಅಂತ ಕೇಳಿದ್ದಾನೆ. ನಿಜವಾಗಿ ಜನ್ಮಾಂತರದಲ್ಲಿ ಪುಣ್ಯವನ್ನು ಮಾಡಬೇಕು. ಈ ಜನ್ಮದಲ್ಲಿ ಮಾಡಿದ್ದನ್ನು ಜನ್ಮಾಂತರದಲ್ಲಿ ದೇವರು ಫಲವಾಗಿ ನಮಗೆ ಕೊಡ್ತಾನೆ. ಆದರೆ ಜನಕ ಮಹಾರಾಜನ ಪ್ರಸಂಗದಲ್ಲಿ ಮಾತ್ರ ಹೀಗೆ ನಡೆದಿದೆ, ಇವತ್ತಿನ ಜೀವನದಲ್ಲಿ ನಮಗೇನಿಂಥ ಫಲ ಏನು ಸಿಗೋದಿಲ್ಲ ದೇವರಿಂದ ಅಂತ ಮಾತ್ರ ತಿಳಿಯಬಾರದು. ಯಾವುದೋ ಒಂದು ದೊಡ್ಡ ಆಘಾತ, ದುಃಖ, ಅದನ್ನು ಅನುಭವಿಸಿ ಮನುಷ್ಯ ಒದ್ದಾಡುವಾಗ ಇನ್ನೊಂದು ಯಾವುದೋ ಸುಖದ ಪ್ರಸಂಗವನ್ನು ತಂದು ದೇವರು ಅದನ್ನು ಮರೆಸಿಬಿಡ್ತಾನೆ. ಇದು ದೇವರ ಅದ್ಭುತವಾದ ಕಾರುಣ್ಯ. ಕೊಟ್ಟ ದುಃಖ ಹಾಗೇ ಇರುವಂತೆ ಮಾಡಿದರೆ ಮನುಷ್ಯ ಬದುಕೋದಕ್ಕೆ ಸಾಧ್ಯ ಇಲ್ಲ. ದುಃಖ ಕೊಡ್ತಾನೆ, ಅದನ್ನು ಮರೆಸೋ ಹಾಗೆ ಮಾಡ್ತಾನೆ. ತನಗೆ ಅತ್ಯಂತ ಆತ್ಮೀಯರಾದ ಯಾವುದೋ ಒಬ್ಬ ವ್ಯಕ್ತಿಯಿಂದ ತಾನು ದೂರ ಆಗಿದ್ದಾನೆ ಅಥವಾ ಯಾವುದೋ ಒಂದು ವಸ್ತುವನ್ನು ಕಳೆದುಕೊಂಡಿದ್ದಾನೆ ಎನ್ನುವ ದುಃಖದಲ್ಲಿ ಪುತ್ರೋತ್ಸವ ಆಗತ್ತೆ, ಅದನ್ನೆಲ್ಲ ಮರೆತು ಬಿಡ್ತಾನೆ. ಹೀಗೆ ದೇವರು ಸಿಟ್ಟು, ಕೋಪ ಕೊಡ್ತಾನೆ, ಮತ್ತೆ ಅದನ್ನು ಮರೆಸ್ತಾನೆ. ಕೋಪ ಬರುವುದು ಮತ್ತೆ ಶಾಂತವಾಗುವುದು. ಕ್ರೋಧ ಕ್ರೋಧಕೃತ. ಸಿಟ್ಟು ಕೊಡ್ತಾನೆ, ಸಿಟ್ಟು ಹಾಗೇ ಇದ್ಬಿಟ್ರೆ ಮನುಷ್ಯನ ಆರೋಗ್ಯ ಎಲ್ಲ ಕೆಟ್ಟೋಗತ್ತೆ. ಸ್ವಲ್ಪ ಹೊತ್ತಿಗೆ ಆ ಸಿಟ್ಟು ಹೋಗುತ್ತೆ, ಮತ್ತೆ ನಗುತ್ತಾ ಇರ್ತಾನೆ. ದುಃಖವನ್ನು ಕೊಡ್ತಾನೆ, ದುಃಖವನ್ನು ಮರೆಸ್ತಾನೆ. ಅದು ದೇವರು ಯಾವಾಗಲೂ ನಮಗೆ ಮಾಡುವ ಅನುಗ್ರಹ ಉಂಟೇ ಉಂಟು. ಅದೆಲ್ಲ ಜನ್ಮಾಂತರದಲ್ಲಿ ದೇವರು ತಾನೇ ನಮ್ಮಿಂದ ಮಾಡಿಸಿದ ಸತ್ಕರ್ಮಗಳಿಗೆ ಅನುಗುಣವಾಗಿ ಹೀಗೆ ಅನುಗ್ರಹ ಮಾಡ್ತಾನೆ. ಅದನ್ನು ಸಾಂಕೇತಿಕವಾಗಿ ಪುರಾಣಗಳಲ್ಲಿ ಕೆಲವರ ಚರಿತ್ರೆಯಲ್ಲಿ ತೋರಿಸ್ತಾರೆ. ಹೀಗೆ ತನಗೆ ಈ ಎಲ್ಲ ರೀತಿಯ ಸೌಭಾಗ್ಯ ಸಿಕ್ಕರೆ ಈ ವಿಯೋಗದ ದುಃಖವನ್ನು ಮರೆಯಬಹುದು ಅಂತ.
ಮತ್ತೆ ಇಂತಹ ದುಃಖ ಬರದಿರಲಿ ಅಂತ. ಅದಕ್ಕೆ ಶತಾನಂದರಂದರು, ಇದಕ್ಕೂ ಇರೋ ಉಪಾಯ ಒಂದೇ. ವೈದ್ಯರ ಹತ್ರ ಹೋದರೆ ಒಂದೊಂದಕ್ಕೊಂದೊಂದು ಬೇರೆ ಇರುತ್ತೆ. ಇವತ್ತಿನ ಕಾಲದಲ್ಲಿ ಇನ್ನೂ ಜಾಸ್ತಿ ಆಗಿದೆ. ಕಣ್ಣಿಗೊಬ್ಬ ಡಾಕ್ಟರು, ಕಿವಿಗೊಬ್ಬ ಡಾಕ್ಟರು, ಬಲಗಣ್ಣಿಗೊಬ್ಬರು, ಎಡಗಣ್ಣಿಗೊಬ್ಬರು, ಕ್ಯಾಟ್ರಾಕ್ಟ್ ಆದರೆ ಒಬ್ಬರು, ರೆಟಿನಾದೊಳಗೆ ತೊಂದರೆ ಆದರೆ ಇನ್ನೊಬ್ಬರು, ಗ್ಲುಕೋಮಾ ಆದರೆ ಇನ್ನೊಬ್ಬರು, ಅಷ್ಟು ಒಂದೊಂದರೊಳಗೆ ಸ್ಪೆಷಲೈಸೇಷನ್ ಇದೆ. ಆದರೆ ಪುರೋಹಿತರ ಹತ್ರ, ಜ್ಞಾನಿಗಳ ಹತ್ರ, ತಪಸ್ವಿಗಳ ಹತ್ರ ಬಂದರೆ ನೀವು ಎಲ್ಲ ಸಮಸ್ಯೆ ತೆಗೆದುಕೊಂಡರೂ ಒಬ್ಬನೇ ಪುರೋಹಿತ ಅವನು. ಶತಾನಂದರ ಒಬ್ಬರೇ. ಇವನು ಏನೇನೋ ಸಮಸ್ಯೆ ಹೇಳಿದ, ಮದುವೆ ಆಗಬೇಕು, ಆಯುಷ್ಯ ಇರಬೇಕು, ಆರೋಗ್ಯ ಬೇಕು, ಅವರಿಗೆ ಮಕ್ಕಳಾಗಬೇಕು, ಎಲ್ಲ ಬೇಡಿಕೆಗಳನ್ನು ಮುಂದಿಟ್ಟರೂ ಕೂಡ ಶತಾನಂದರು ಹೇಳಿದರು, ನಿನ್ನ ಅಪೇಕ್ಷೆಗಳು ಹತ್ತು ಹಲವು ನೂರು ಸಾವಿರ, ಉಪಾಯ ಇರೋದು ಒಂದೇ, ವೆಂಕಟೇಶ ಮಹಾತ್ಮ್ಯದ ಶ್ರವಣವನ್ನು ಮಾಡು, ಎಲ್ಲ ಇಷ್ಟಾರ್ಥಗಳು ಪೂರ್ಣವಾಗತ್ತೆ ಅಂತ ಶತಾನಂದರು ಹೇಳ್ತಾರೆ. ವೈಕುಂಠಗಿರಿ ಮಾಹಾತ್ಮ್ಯಂ ಸಭವಿಷ್ಯಂ ಸಹೋತ್ತರಂ ಕಲೌ ತತ್ಕೀರ್ತನಂ ಪುಣ್ಯಂ ಸರ್ವದುಃಖಹರಂ ಶಿವಂ. ಕಲಿಯುಗದಲ್ಲಿ ಇದನ್ನು ಶತಾನಂದರು ತ್ರೇತಾಯುಗದಲ್ಲೇ ಹೇಳ್ತಾ ಇದ್ದಾರೆ ಜನಕರಾಜನಿಗೆ. ಈಗ ನಾನು ಹೇಳ್ತೇನೆ ಕೇಳು, ನಿನಗೆ ಮಂಗಲವಾಗತ್ತೆ. ಇಷ್ಟೇ ಅಲ್ಲ, ಬೇರೆ ಯುಗಗಳಲ್ಲಿಯೂ ಇದನ್ನು ಶ್ರವಣ ಮಾಡಿದರೆ ಮಂಗಲವಾಗತ್ತೆ. ಕಲಿಯುಗದಲ್ಲಿರುವ ಜನಗಳಿಗೆ ಪಾಪಗಳು ಅಧಿಕವಾದದ್ದರಿಂದ ಕಷ್ಟಗಳೂ ಅಧಿಕವಾಗಿವೆ. ಆ ಎಲ್ಲ ಕಷ್ಟಗಳು ದೂರವಾಗ್ತವೆ. ಸಂಪತ್ತು, ಸಂತಾನ, ರೋಗ ಪರಿಹಾರ, ಉತ್ತಮವಾದ ಜ್ಞಾನ ಎಲ್ಲವೂ ಸಿಗತ್ತೆ. ನಿನ್ನೆ ಕೇಳಿದ್ದೀರಿ, ಬ್ರಹ್ಮ ಬ್ರಹ್ಮಪದಂಗತಃ ನೀಲಕಂಠಸ್ತು ಯಚ್ಛ್ರುತ್ವ ನಿರ್ವಿಷ ಸುಖಮಾಪ್ತವಾನ್. ರುದ್ರದೇವರಿಗೆ ವಿಷಬಾಧೆಯಾದಾಗಲೂ ವೆಂಕಟೇಶ ಮಹಾತ್ಮ್ಯದ ಶ್ರವಣ ಮಾಡಿ ಆ ವಿಷದಿಂದಾದ ಬಾಧೆಯನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ತಲೆಯ ಮೇಲೆ ಗಂಗೆಯನ್ನು ಇಟ್ಟುಕೊಂಡರು, ಚಂದ್ರನನ್ನು ಇಟ್ಟುಕೊಂಡಿದ್ದಾರೆ, ಕುತ್ತಿಗೆಗೆ ನಾಗನನ್ನು ಸುತ್ತಿಕೊಂಡಿದ್ದಾರೆ. ಯಾಕೆಂದರೆ ತಂಪು ಅಂತ. ಇದೆಲ್ಲ ತಂಪು, ಚಂದ್ರ, ನೀರು, ಹಾವು. ತಲೆ ಮೇಲೆ ನೀರಷ್ಟು ಬಡ್ಕೋಬೋದು, ಇನ್ನು ಉಳಿದಿದ್ದನ್ನು ಯಾವುದೂ ಮಾಡಲಿಕ್ಕಾಗೋದಿಲ್ಲ ನಮಗೆ. ಚಂದ್ರನನ್ನು ತಂದು ಇಟ್ಕೊಳ್ಳಿಕ್ಕೂ ಆಗೋದಿಲ್ಲ, ಬಹಳ ಯಾಕೋ ಬಿಸಿ ಅನ್ನಿಸ್ತಾ ಇದೆ ಅಂತ ಹಾವು ಸುತ್ತಕೊಳ್ಳಿಕ್ಕೂ ಆಗೋದಿಲ್ಲ. ಇವನ ಗಂಟಲು ಬಿಸಿಯಾಗಿದೆ ಅಂತ ಹಾವು ಸುತ್ತಿಕೊಂಡ ಅಂದರೆ ಇವನ ಗಂಟಲು ಪೂರ್ಣ ತಣ್ಣಗಾಗ್ತದೆ. ಗಂಟಲಕ್ಕೆ ಮೈಯೇ ತಣ್ಣಗಾಗ್ತದೆ, ಇವನ ಬಂಧು ಬಳಗದವರ ಮೈಯೆಲ್ಲ ಬಿಸಿ ಆಗ್ತದೆ ಇವನಿಗೋಸ್ಕರ. ಅದು ರುದ್ರದೇವರಂತಹ ಮಹಾನುಭಾವರಿಗೆ ಸಾಧ್ಯ. ಅದನ್ನೆಲ್ಲ ನಾವು ಅನುಕರಣ ಮಾಡಬಾರ್ದು. ದೊಡ್ಡವರು ಹೀಗೆ ಮಾಡಿದ್ದಾರೆ ಅಂತ ತಿಳಿದು ಕೈ ಮುಗಿಬೇಕಷ್ಟೆ.
ಅದು ಮಾತ್ರ ಅಲ್ಲದೆ ವೆಂಕಟೇಶ ಮಹಾತ್ಮ್ಯದ ಶ್ರವಣವನ್ನು ಮಾಡಿದ್ದಾರಂತೆ. ಪದ್ಮಪುರಾಣವೂ ಹೇಳ್ತದೆ, ಅಚ್ಯುತ ಅನಂತ ಗೋವಿಂದ ಎಂಬ ನಾಮತ್ರಯಗಳನ್ನು ರುದ್ರದೇವರು ವಾಯುದೇವರ ಉಪದೇಶದಂತೆ ವಿಶೇಷವಾಗಿ ಜಪ ಮಾಡಿ ವೆಂಕಟೇಶ ದೇವರ ಸ್ಮರಣೆಯನ್ನು ಮಾಡಿ ಯಾವ ರೀತಿಯ ವಿಷದ ಬಾಧೆಯೂ ಆಗದಂತೆ ನೋಡಿಕೊಂಡಿದ್ದಾರೆ ಅಂತ. ಇಷ್ಟೆಲ್ಲ ಇದ್ದರೆ ವಿಷವನ್ನು ಪ್ರಾಶನ ಯಾಕೆ ಮಾಡಿದರು ಅಂತ ನಿಮಗನಿಸ್ಬೋದು. ಭಾಗವತದಲ್ಲಿ ಬರುತ್ತೆ, ಯಾಕೆ ಅಂದರೆ ಪರೋಪಕಾರಕ್ಕಾಗಿ. ಇನ್ನೊಬ್ಬರಿಗಾಗಿ ಕಷ್ಟವನ್ನು ಸಹನೆ ಮಾಡೋದಿದೆಯಲ್ಲ, ಬಹಳ ದೊಡ್ಡ ತಪಸ್ಸದು. ಪ್ರಜೆಗಳೆಲ್ಲರಿಗೆ ವಿಷಬಾಧೆಯಾಗಬಾರದು ಅನ್ನೋದಕ್ಕೆ ಆ ವಿಷವನ್ನು ಸ್ವಲ್ಪ ಆದರೂ ನಾವು ಸೇವನೆ ಮಾಡಿ ಪ್ರಜೆಗಳಿಗೆ, ಜೀವರಾಶಿಗಳಿಗೆ, ಸಜ್ಜನರಿಗೆ ಆಗುವ ಬಾಧೆಯನ್ನು ಕಡಿಮೆ ಮಾಡೋಣ ಅಂತ ನಾನು ವಿಷಪ್ರಾಶನ ಮಾಡ್ತೇನೆ ಅಂತ ಪಾರ್ವತಿಗೆ ಹೇಳಿ ರುದ್ರದೇವರು ಪ್ರಾಶನ ಮಾಡ್ತಾರೆ. ಅಂತಹ ವಿಷವನ್ನು, ವಿಷದ ಬಾಧೆಯನ್ನು ಕಳೆದದ್ದು ಈ ವೆಂಕಟೇಶ ಮಹಾತ್ಮ್ಯ ಅಷ್ಟು ಶ್ರೇಷ್ಠವಾಗಿದೆ. ವೃಷಭಾಚಲ ಅಂತ ಇದಕ್ಕೆ ತ್ರೇತಾಯುಗದಲ್ಲಿ ಹೆಸರು. ತುಂಬುರು ತೀರ್ಥ ಬಹಳ ಶ್ರೇಷ್ಠವಾದಂತಹ ತೀರ್ಥ. ನಾರದರು ಹಾಗೂ ತುಂಬುರು ಇವರಿಬ್ಬರು ಯಾವಾಗಲೂ ಹರಿಕಥೆಯನ್ನು ಮಾಡುವವರು. ಹರಿನಾಮ ಸಂಕೀರ್ತನೆಯಲ್ಲಿ ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡಿಕೊಂಡ ಮಹಾನುಭಾವರು. ಒಂದು ಬಾರಿ ಪ್ರಾಚೀನ ಬರ್ಹಿ ಎಂಬ ರಾಜ ರಾಜನ ಸ್ತುತಿಯನ್ನು ಮಾಡುವುದಕ್ಕೆ ತುಂಬುರು ಎಂಬ ಗಂಧರ್ವ ನಾನಾ ರೀತಿಯ ತನ್ನ ಸಾಹಿತ್ಯವನ್ನು ಉಪಯೋಗಿಸಿ, ಸಂಗೀತದ ಕಲೆಯನ್ನು ಉಪಯೋಗಿಸಿ ಸುಂದರವಾದ ಗಾನಗಳನ್ನು ಪ್ರಾಚೀನ ಬರ್ಹಿ ರಾಜನ ಬಗ್ಗೆ ಹೇಳಿದ್ದಾನೆ. ಹೇಳಿದರೆ ನಾರದರು ಶಾಪ ಕೊಟ್ಟರು, ಪಕ್ಕದಲ್ಲೇ ಇದ್ದರು. ಏನೋ ದೇವರು ನಾಲಿಗೆ ಕೊಟ್ಟದ್ದು ದೇವರ ಸ್ತೋತ್ರ ಮಾಡುವುದಕ್ಕೆ, ಶ್ರೀಮಂತರ ಸ್ತೋತ್ರವನ್ನು ಮಾಡಿ ಹಣ ಪಡೆದುಕೊಳ್ಳಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೀಯಾ? ಅವನು ಒಳ್ಳೆ ವಜ್ರ ರತ್ನ ಖಚಿತವಾದ ತಂಬೂರಿಯನ್ನು ಕೊಟ್ಟು ಬಿಡ್ತಾನೆ ಪ್ರಾಚೀನ ಬರ್ಹಿ ತನ್ನ ಸ್ತೋತ್ರ ಮಾಡಿದ್ದಕ್ಕೆ. ನಿರಂತರ ಯಜ್ಞಯಾಗಾದಿಗಳನ್ನು ಮಾಡುವ ಮಹಾರಾಜ ಅವನು. ನೀನು ಅಷ್ಟು ಯಜ್ಞಗಳನ್ನು ಮಾಡಿದ್ದಿ, ಇಷ್ಟು ಮಾಡಿದ್ದಿ ಅಂತ ಸ್ತೋತ್ರ ಮಾಡಿದ್ದಕ್ಕೆ ವಜ್ರದ ರತ್ನದ ಕವಚದಿಂದ ಕೂಡಿದ ತಂಬೂರಿಯನ್ನು ಕೊಟ್ಟ. ಅದನ್ನು ತೆಗೆದುಕೊಂಡು ಇವನು ಬಂದದ್ದನ್ನು ನೋಡಿ, ಇಷ್ಟಕ್ಕಾಗಿ ನಿನ್ನ ವಾಕ್ಶಕ್ತಿಯನ್ನು ಮಾನವರ ಸ್ತುತಿಗೆ ಉಪಯೋಗಿಸ್ತೀಯ? ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತಿ. ಯಾವ ಪರಮಾತ್ಮನ ಪ್ರೇರಣೆಯಿಂದ ನಮಗೆ ಈ ವಾಕ್ಶಕ್ತಿ ಕಾರ್ಯವನ್ನು ಮಾಡುತ್ತೆ ಅಂತಹ ಭಗವಂತನ ಸ್ತುತಿಯನ್ನು ಮಾಡುವುದು ಬಿಟ್ಟು ನರಾನ್ ಸ್ತುತ್ವ ನೀಚಾನ್ ಉದರಭರಣಾಸಕ್ತ ಹೃದಯ, ನೀಚರ ಸ್ತುತಿಯಿಂದ ಹೊಟ್ಟೆ ತುಂಬಿಕೊಳ್ಳಬೇಕು ಅಂತ ಮಾಡಿದ್ದೀಯಾ, ತಲೆ ಕೆಳಗೆ ಮಾಡಿ ಬೀಳು ನೀನು ಅಂತ ಶಾಪ ಕೊಟ್ಟ.
ನಾರದರ ಶಾಪ. ಕೂಡಲೇ ತುಂಬುರು ಕೆಳಗೆ ಬೀಳೋದಕ್ಕೆ ಪ್ರಾರಂಭ ಮಾಡಿದ. ತುಂಬುರು ಬೀಳೋದಕ್ಕೆ ಮುಂಚೆನೇ ಒಂದು ಪ್ರಾರ್ಥನೆ ಮಾಡಿದ, ನಾರದರೇ, ನಾನು ಮಾಡಿದ ತಪ್ಪಿಗೆ ಕೆಳಗೆ ಬೀಳ್ತೇನೆ, ಆದರೆ ದುರ್ಜನರ ಮಧ್ಯದಲ್ಲಿ ಬೀಳೋ ಹಾಗೆ ಮಾಡಬೇಡಿ, ಅಪವಿತ್ರವಾದ ಕ್ಷೇತ್ರದಲ್ಲಿ ಅಪವಿತ್ರ ಸ್ಥಾನದಲ್ಲಿ ಬೀಳೋ ಹಾಗೆ ಮಾಡಬೇಡಿ, ಪವಿತ್ರ ಕ್ಷೇತ್ರದಲ್ಲಿ ಸಜ್ಜನರ ಸಹವಾಸದಲ್ಲಿ ಬೀಳೋ ಹಾಗೆ ಮಾಡಿ ಅಂತ. ಅಂದರೆ ಬಿದ್ದರೂ ಮತ್ತೆ ಮೇಲೆ ಬರ್ಬೋದು. ಆಗ ಈ ಪವಿತ್ರವಾದ ವೈಕುಂಠಗಿರಿ, ಈಗ ಯಾವುದನ್ನು ವೆಂಕಟಾಚಲ ಅಂತ ಕರಿತೇವೆ, ಅಂತಹ ಶ್ರೇಷ್ಠವಾದ ಪರ್ವತ, ಅಲ್ಲಿರುವಂತಹ ಒಂದು ತೀರ್ಥ ಘೋಣಾ ತೀರ್ಥ ಅಂತ, ಅಲ್ಲಿ ಅನೇಕ ಋಷಿಗಳು ಮುನಿಗಳು ತಪಸ್ಸು ಮಾಡುವ ಸ್ಥಳ, ಅಲ್ಲಿ ಬಿದ್ ಬಿದ್ದಿದ್ದಾನೆ ಈ ತುಂಬುರು. ಎರಡು ಪರ್ವತಗಳು, ಎತ್ತರದ ಪರ್ವತಗಳು, ಮಧ್ಯಭಾಗದಲ್ಲಿ ತಲೆ ಕೆಳಗೆ ಮಾಡಿ ತಂಬೂರಿಯಿಂದ ಸಹಿತನಾಗಿ ಬಿದ್ದಿದ್ದಾನೆ. ಇವತ್ತಿಗೂ ಆ ಪರ್ವತ ನೋಡ್ಲಿಕ್ಕೆ ಸಿಗತ್ತೆ. ಎರಡು ಪರ್ವತಗಳ ಮಧ್ಯದಲ್ಲಿ ಒಂದು ತಂಬೂರಿಯಂತೆಯೇ ಇರುವ ಕಲ್ಲು ಸಿಗತ್ತೆ, ತಂಬೂರಿಯ ಆಕಾರದ ಶಿಲೆ. ಅದು ಲಕ್ಷ ಲಕ್ಷ ವರ್ಷಗಳ ನಂತರ ಅಲ್ಲಿಯೇ ಇದ್ದು ಅದು ಕಲ್ಲಿನೊಳಗೆ ಸೇರಿಕೊಂಡದ್ದು ನೋಡುವುದಕ್ಕೆ ಇವತ್ತಿಗೂ ಸಿಗತ್ತೆ ತಿರುಮಲದಲ್ಲಿ. ಸ್ವಲ್ಪ ಕಷ್ಟಪಟ್ಟು ಹೋಗಬೇಕು ದೂರ. ಅಲ್ಲಿ ಸ್ನಾನ ಮಾಡಿದರೆ ಬಹಳ ವಿಶೇಷ ಫಲ ಹೇಳಿದ್ದಾರೆ, ಸಕಲ ಪಾಪಗಳ ಪರಿಹಾರವಾಗತ್ತೆ ಅಂತ ಘೋಣಾತೀರ್ಥದ ಮಹಿಮೆಯಲ್ಲಿ ವರ್ಣನೆ ಇದೆ. ಅಲ್ಲಿ ಬಿದ್ದಿದ್ದಾನೆ. ಅಂದಿನಿಂದ ಆ ಘೋಣತೀರ್ಥಕ್ಕೆ ತುಂಬುರು ತೀರ್ಥ ಅಂತ ಹೆಸರು ಬಂತು. ಆ ತುಂಬುರು ತೀರ್ಥ ಮಾಡಿದ ಪಾಪಗಳನ್ನೆಲ್ಲ ಪರಿಹಾರ ಮಾಡುವ ತೀರ್ಥ, ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕೆ ತಪಸ್ಸು ಮಾಡುವ ಅನೇಕ ಋಷಿ ಮುನಿಗಳು ನೆಲೆಸಿದ ತೀರ್ಥ. ಅಲ್ಲಿ ಒಬ್ಬ ಅಸುರ, ವೃಷಭಾಸುರ, ಅವನಂದ ಇಲ್ಲೆಲ್ಲ ದೊಡ್ಡ ದೊಡ್ಡವರೆಲ್ಲ ದೇವರನ್ನು ಕಂಡಿದ್ದಾರೆ, ನಾನಾ ರೀತಿಯ ತಪಸ್ಸು ಮಾಡಿದ್ದಾರೆ, ನಾನ್ಯಾಕೆ ಮಾಡಬಾರದು ಅಂತ. ಅದೇ ಶ್ರೇಷ್ಠವಾದ ಕ್ಷೇತ್ರದಲ್ಲಿ ಅವನು ನರಸಿಂಹದೇವರನ್ನು ಕುರಿತು ತಪಸ್ಸು ಮಾಡಿದ್ದಾನೆ. ಅವನು ಮಾಡೋ ತಪಸ್ಸು ಹೇಗೆ ಅಂದರೆ, ನರಸಿಂಹ ಶಾಲಿಗ್ರಾಮ ಇಟ್ಟುಕೊಂಡು ಪೂಜೆ ಮಾಡೋದು. ಪೂಜೆಯೆಲ್ಲ ಮುಗಿದ ಮೇಲೆ ನರಸಿಂಹದೇವರಿಗೆ ಪುಷ್ಪವನ್ನು ಸಮರ್ಪಣೆ ಮಾಡೋದು ಅಂದರೆ ತನ್ನ ಕುತ್ತಿಗೆಯನ್ನೇ ಕತ್ತರಿಸಿ ಅದನ್ನೇ ಶಾಲಿಗ್ರಾಮದ ಮೇಲೆ ಬೀಳೋ ಹಾಗೆ ಮಾಡ್ತಿದ್ದ. ಅದೇ ಪುಷ್ಪ, ಶಿರಃ ಪುಷ್ಪವನ್ನು ಸಮರ್ಪಣೆ ಮಾಡ್ತಾನೆ. ನರಸಿಂಹದೇವರ ಅನುಗ್ರಹದಿಂದ ಮತ್ತೆ ತಲೆ ಬರ್ತಾ ಇತ್ತು. ಮಾರನೇ ದಿವಸ ಮತ್ತೆ ಅದೇ ಕೆಲಸ. ಐದು ಸಾವಿರ ವರ್ಷಗಳವರೆಗೆ ಇದೇ ರೀತಿ ನಿತ್ಯದಲ್ಲಿ ಅತ್ಯಂತ ಉಗ್ರವಾದ ಅಧೋಮುಖವಾದ ಆ ನರಸಿಂಹ ಶಾಲಿಗ್ರಾಮವನ್ನು ಪೂಜೆ ಮಾಡ್ತಾ ಇದ್ದಾನೆ. ಏನು ವಿಚಿತ್ರ ನೋಡಿ. ಇವತ್ತಿನ ಮೆಡಿಕಲ್ ಸೈನ್ಸು ಇದಕ್ಕೆ ಏನು ಹೇಳಬೇಕು ಹೇಳಿ? ಏನೋ ಒಂದು ಸ್ವಲ್ಪ ಗಾಯ ಆಗಿದೆ ಅಂದರೆ ಹೊಲಿಗೆ ಹಾಕಿ ಸರಿ ಮಾಡ್ಬೋದು, ಆಪ್ರೇಷನ್ ಮಾಡಿ ಮತ್ತೆ ಹೊಲಿಗೆ ಹಾಕ್ಬೋದು. ಒಂದು ಎರಡು ಮೂರು ನಾಲ್ಕು ಬಾರಿ ಒಂದೇ ಸ್ಥಳದಲ್ಲಿ ಆಪ್ರೇಷನ್ ಮಾಡ್ಬೋದು. ಐದು ಸಾವಿರ, ಫೈವ್ ತೌಸಂಡ್ ಥೌಸಂಡ್ ಟೈಮ್ಸ್, ಐದು ಸಾವಿರ ಬಾರಿ ಕುತ್ತಿಗೆ ಕತ್ತರಿಸಿದೆ, ಮತ್ತೆ ಚೆನ್ನಾಗಿ ಬಂದು ಕುಳಿತಿದೆ ಅಂದರೆ ಇದು ಎಂತಹ ಅದ್ಭುತ.
ನೋ ಆಪರೇಷನ್ ಥಿಯೇಟರ್, ಆಪರೇಷನ್ ಥಿಯೇಟರ್ಗಳಿಲ್ಲ, ನೋ ಎನಸ್ಥಿಸಿಯಾ, ಎನಸ್ಥಿಸಿಯಾ ಇಲ್ಲ, ಎನಸ್ಥಿಸಿಯಾ ಕೊಡುವವರಿಲ್ಲ, ಅಸಿಸ್ಟೆಂಟ್ ಯಾರಿಲ್ಲ, ನರ್ಸ್ಗಳಿಲ್ಲ, ಏನಿಲ್ಲ. ಇದ್ದದ್ದೇನು? ನರಸಿಂಹ ಶಾಲಿಗ್ರಾಮ ಒಂದೇ ಎದುರಿಗಿರೋದು, ನರಸಿಂಹದೇವರೊಬ್ಬರೇ ಇರೋದು. ಅಷ್ಟು ಅದ್ಭುತವಾದ ರೀತಿಯಲ್ಲಿ ನರಸಿಂಹದೇವರು ಅವನ ಮೇಲೆ ಕೃಪೆ ಮಾಡಿದ್ದಾರೆ, ಅನುಗ್ರಹ ಮಾಡಿದ್ದಾರೆ ಅಂದರೆ ಮಾನವನ ತಿಳುವಳಿಕೆಗೂ ದೇವರ ಅದ್ಭುತವಾದ ಜ್ಞಾನ, ಅವನ ಔದಾರ್ಯ, ಅವನ ಕಾರುಣ್ಯಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಆ ರೀತಿ ನರಸಿಂಹದೇವರು ಅನುಗ್ರಹವನ್ನು ಮಾಡಿದ್ದಾರೆ. ಅವನ ಅದ್ಭುತವಾದ ಆ ತಪಸ್ಸಿಗೆ ಮೆಚ್ಚಿ ಇಷ್ಟಾದರೆ ತಲೆ ಬರೋ ಹಾಗೆ ಮಾಡಿದ್ದಾರೆ ನೋಡಿ, ವಿಚಿತ್ರ ನರಸಿಂಹದೇವರು. ಅಷ್ಟು ಅನುಗ್ರಹ ಮಾಡಿದ ಮಾತ್ರಕ್ಕೆ ಮೊದಲನೇ ದಿವಸ ಪ್ರತ್ಯಕ್ಷ ಆಗಿಲ್ಲ. ಪ್ರತ್ಯಕ್ಷ ಆಗೋದು ಮಾತ್ರ ಅವನನ್ನು ಪೂರ್ಣ ಪರೀಕ್ಷೆ ಮಾಡಿ ಐದು ಸಾವಿರ ವರ್ಷಗಳ ನಂತರ ಭಗವಂತ ಅವನಿಗೆ ದರ್ಶನವನ್ನು ಕೊಟ್ಟಿದ್ದಾನೆ. ಮುಹೂರ್ತಾಂತೆ ಸಮುತ್ಥಾಯ, ಒಂದು ಮುಹೂರ್ತದವರೆಗೆ ನಲವತ್ತೆಂಟು ನಿಮಿಷ ಸಾಷ್ಟಾಂಗ ನಮಸ್ಕಾರ ಹಾಕಿದ್ದಾನೆ. ಮನಸ್ಸು ತುಂಬಿ ಬಂದಿದೆ, ಇಷ್ಟು ದಿವಸ ಮಾಡಿದ ತಪಸ್ಸಿಗೆ ಇವತ್ತು ಫಲ ಸಿಕ್ತಲ್ಲ ಅಂತ ಭಕ್ತಿಯಿಂದ ನಮಸ್ಕಾರ ಮಾಡಿ ದೇವರ ಎದುರಿನಲ್ಲಿ ಎದ್ದು ನಿಂತು ಪ್ರಾರ್ಥನೆ ಮಾಡ್ತಾನೆ, ನನಗೊಂದು ವರ ಕೊಡಬೇಕು ಅಂತ. ವರ ಕೊಡೋದಕ್ಕೆ ಬಂದಿದ್ದೇನಪ್ಪ, ಕೇಳು ಅಂತ. ಏನಿಲ್ಲ, ನಿನ್ನ ಜೊತೆಗೆ ಜಗಳಾಡಬೇಕು ಅಂತ ಇಚ್ಛೆ ಇದೆ. ಅದು ಅಸುರರ ಸಹಜ ಗುಣ ಅದು. ಯುದ್ಧ ಭಿಕ್ಷಾಂಚ ದೇಹಿಮೆ, ನಿನ್ನ ಜೊತೆಗೆ ಯುದ್ಧ ಆಡಬೇಕು. ಬಹಳ ಅಸುರರ ಜೊತೆಗೆ ಯುದ್ಧ ಆಡಿ ಅವರನ್ನೆಲ್ಲ ಸಂಹಾರ ಮಾಡಿದ್ದಿ ಅಂತ ಕೇಳಿದ್ದೇವೆ, ಅದು ಹೇಗಿರುತ್ತೆ ಅಂತ ಒಂಚೂರು ರುಚಿ ನೋಡಬೇಕು ಅಂತ ನನಗೆ ಅಪೇಕ್ಷೆ ಇದೆ. ವಿಚಿತ್ರವಾದಂತಹ ಅವನ ಅಪೇಕ್ಷೆ, ಅವನ ಯೋಗ್ಯತೆ, ಅವನ ಸ್ವಭಾವಕ್ಕೆ ತಕ್ಕಂತೆ, ಜಾತಿಗೆ ತಕ್ಕಂತೆ, ಅಸುರ ಜಾತಿಗೆ ತಕ್ಕಂತೆ ತಾನು ಪ್ರಾರ್ಥನೆ ಮಾಡಿದಾಗ ಸರಿ ಅಂತ ದೇವರು ಯುದ್ಧವನ್ನು ಪ್ರಾರಂಭ ಮಾಡಿದ. ದೇವರು ಹೇಗೆ ಮಾಡ್ತಾನೋ ಹಾಗೆ ಪ್ರತಿಯಾಗಿ ತಾನೂ ಮಾಡುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಭಗವಂತನು ಅವನಿಗೆ ಅವಕಾಶ ಕೊಟ್ಟಿದ್ದಾನೆ. ಇಚ್ಛೆ ಮಾಡಿದರೆ ಒಂದು ಕ್ಷಣದೊಳಗೆ ಅವನು ಸತ್ತೋಗ್ಬೋದು. ಆದರೆ ವರ ಕೇಳಿದ್ದಾನಲ್ಲ ಯುದ್ಧ ಆಡಬೇಕು ಅಂತ, ಸ್ವಲ್ಪ ಹೊತ್ತು ಯುದ್ಧ ಆಡಲಿ ಅಂತ ಅವನಿಗೆ ಅವಕಾಶ ಕೊಟ್ಟ. ಆಮೇಲೆ ಪರಮಾತ್ಮ ಹೇಳಿದ, ನಾನಿನ್ನು ಸಂಹಾರ ಮಾಡ್ತೇನೆ ನಿನ್ನನ್ನು ಅಂತ. ಅದೇ ಬೇಕು ಅಂದ ಅವನು. ನಿನ್ನ ಪವಿತ್ರವಾದ ಸುದರ್ಶನ ಚಕ್ರಾಯುಧ, ಆ ಚಕ್ರದಿಂದ ಸಂಹಾರ ಆದರೆ ನನಗೆ ಉತ್ತಮವಾದ ಸದ್ಗತಿ ಸಿಗತ್ತೆ, ಸಂಹಾರ ಮಾಡು ಅಂತ ಕೇಳಿಕೊಂಡಿದ್ದಾನೆ. ಚಕ್ರಪಾಣೇ ನಮಸ್ತುಭ್ಯಂ ಚಕ್ರಸ್ಯ ಚರಿತಂ ಶ್ರುತಂ ಯಚ್ಚಕ್ರೇಣ ಪ್ರತಪ್ತಸ್ತು ಮುಕ್ತಿಮೇತಿ ನ ಸಂಶಯ.
ನಿನ್ನ ಚಕ್ರದಿಂದ ಬರುವ ಜ್ವಾಲೆಯಿಂದ ತಪ್ತನಾದರೇನೆ ಅವನಿಗೆ ಮುಕ್ತಿಯಾಗ್ತದೆ. ತಪ್ತ ಮುದ್ರೆಗಳನ್ನು ಧಾರಣ ಮಾಡಿದರೆ ದೇಹದ ಮೇಲೆ ಪಾಪಗಳೆಲ್ಲ ಪರಿಹಾರವಾಗ ದೂರ ಆಗ್ತವೆ. ಅಂತಹ ಚಕ್ರದಿಂದಲೇನೆ ಸಂಹಾರ ಆದರೆ ನನಗೆ ಸದ್ಗತಿಯಾಗೋದರಲ್ಲಿ ಸಂಶಯ ಇಲ್ಲ. ನಿನ್ನಲ್ಲಿ ಭಕ್ತಿ ಇದೆ, ನಿನ್ನ ಚಕ್ರದ ಬಗ್ಗೆ ನನಗೆ ಶ್ರದ್ಧೆ ಇದೆ, ನಿನ್ನ ಪ್ರೀತಿಯ ಪುತ್ರ, ಚಕ್ರ ಅಂದರೆ ಬೇರೆ ಯಾರಲ್ಲ, ಭಗವಂತನ ಪ್ರೀತಿಯ ಮಗ ಕಾಮ, ಅವನೇ ಚಕ್ರ, ಅವನೇ ಪ್ರದ್ಯುಮ್ನ, ಅವನೇ Ramayana ದಲ್ಲಿ ಭರತ, ಕೃಷ್ಣಾವತಾರದಲ್ಲಿ ಪ್ರದ್ಯುಮ್ನ, ಮೂಲ ರೂಪದಲ್ಲಿ ಕಾಮ, ಭಗವಂತನ ಆ ದಿವ್ಯ ಮಂಗಲ ಶರೀರದಲ್ಲಿ ಚಕ್ರದ ರೂಪದಲ್ಲಿ ನಿಂತು ಸೇವೆ ಮಾಡುವವನು ಅವನೇ. ಅಂತಹ ಚಕ್ರದ ಸ್ಪರ್ಶ ನನಗಾದರೆ ನನ್ನ ಎಲ್ಲ ಪಾಪಗಳ ಪರಿಹಾರವಾಗತ್ತೆ ಅಂತ ವೃಷಭಾಸುರ ಕೇಳಿಕೊಂಡಿದ್ದಾನೆ. ಭಗವಂತ ಚಕ್ರದಿಂದ ಸಂಹಾರ ಮಾಡುವ ಮೊದಲು ಇನ್ನೊಂದು ಪ್ರಾರ್ಥನೆಯಿಂದ, ನನ್ನ ಸಂಹಾರ ಮಾಡಿದ ಮೇಲೆ ಈ ಪರ್ವತಕ್ಕೆ ನನ್ನ ಹೆಸರು ಬರೋ ಹಾಗೆ ಮಾಡು ಅಂತ, ತಥಾಸ್ತು ಅಂತ ವರ ಕೊಟ್ಟು ಅವನ ಶಿರಸ್ಸನ್ನು ಛೇದನ ಮಾಡಿದ್ದಾನೆ ಅನ್ನೋದಕ್ಕೆ ಕೃತಯುಗದಲ್ಲಿ ವೃಷಭಾಚಲ, ಪರಮಾತ್ಮನನ್ನು ಉಗ್ರವಾದ ರೀತಿಯಲ್ಲಿ ತಪಸ್ಸು ಮಾಡಿ ಭಗವಂತನ ಅನುಗ್ರಹದಿಂದಲೇ ಅವನ ಸುದರ್ಶನ ಚಕ್ರದಿಂದ ತನ್ನ ಕೊನೆ ಉಸಿರನ್ನು ಎಳೆದು ದೇವರಿಗೆ ತನ್ನನ್ನು ತಾನು ಅರ್ಪಿಸಿಕೊಂಡಂತಹ ವೃಷಭನ ಹೆಸರಿನಲ್ಲಿ ಇದು ವೃಷಭಾಚಲ ಎಂಬುದಾಗಿ ಪ್ರಸಿದ್ಧವಾಗಿದೆ ಅಂತ ತಿಳಿಸಿಕೊಟ್ಟಿದ್ದಾರೆ ಶತಾನಂದರು. ಆ ರೀತಿ ಪರಮಾತ್ಮನ ಒಂದು ಅನುಗ್ರಹ ಇಂತಹ ವೃಷಭಾಸುರನ ಮೇಲೇನೆ ಆಗಿದೆ ಅಂತಾದರೆ ಸಜ್ಜನರು ಯಥಾಯೋಗ್ಯವಾಗಿ ತಮ್ಮ ಶಕ್ತಿಗೆ ಅನುಗುಣವಾಗಿ ಕುತ್ತಿಗೆಯನ್ನು ಕತ್ತರಿಸಿ ದೇವರಿಗೆ ಅರ್ಪಣೆ ಮಾಡೋದು ಬೇಡ. ಮನೆ ಹೊರಗಡೆ ಇರೋ ಹೂವಿನ ತೋಟದಲ್ಲಿ ಇದ್ದ ಹೂವುಗಳನ್ನು ಕತ್ತರಿಸಿ ದೇವರ ಮೇಲೆ ಹಾಕಿದರೂ ಸಾಕು, ತಲೆ ಕತ್ತರಿಸೋದು ಬೇಡ. ಭಕ್ತಿಯಿಂದ ಪುಷ್ಪಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ, ತುಳಸಿಗಳನ್ನು ಸಮರ್ಪಣೆ ಮಾಡಿ, ಅಭಿಷೇಕವನ್ನು ಮಾಡಿ, ಶಾಲಿಗ್ರಾಮದ ಪೂಜೆಯನ್ನು ಮಾಡಿದರೆ ಆ ಪರ್ವತಕ್ಕೇನೆ ಅವನ ಹೆಸರು ಬಂತು. ಇಲ್ಲಿ ಯಾವ ಪರ್ವತಕ್ಕೆ ಹೆಸರು ಬರೋದು ಬೇಡ, ಇವನ ಮನೆಗೆ ಇವನ ಹೆಸರು ಉಳಿಯತ್ತೆ. ಇವನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇವನನ್ನು ನೆನೆಸೋ ಹಾಗಾಗತ್ತೆ. ಅವರಿದ್ದಾಗೆ ನಾನಿರಬೇಕು ಅಂತ, ಅವರ ಆದರ್ಶವನ್ನು ನಾನು ಪರಿಪಾಲಿಸಬೇಕು ಅಂತ ಇವನ ವಂಶದಲ್ಲಿ ಬಂದವರು ಇವನ ಹೆಸರನ್ನು ನೆನಪಿಡೋ ಹಾಗಾಗತ್ತೆ. ತನ್ನ ಕುತ್ತಿಗೆಯನ್ನು ಕತ್ತರಿಸಿ ದೇವರಿಗೆ ಅರ್ಪಿಸಿದ ವೃಷಭನ ಹೆಸರು ಪರ್ವತಕ್ಕೆ ಬಂದರೆ, ತಾನು ನಿತ್ಯದಲ್ಲಿ ತುಳಸಿ ಪುಷ್ಪಗಳನ್ನು ಭಕ್ತಿಯಿಂದ ದೇವರಿಗೆ ಅರ್ಪಿಸಿ ಅಹಂಕಾರವನ್ನು ಪರಿತ್ಯಾಗ ಮಾಡಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಭಗವಂತನ ಕೃಪೆಯನ್ನು ಪಡೆದ ವ್ಯಕ್ತಿ ತನ್ನ ಹೆಸರು ತನ್ನ ವಂಶದಲ್ಲಿ ಉಳಿಯುವಂತೆ ಮಾಡಿಕೊಳ್ಳಬಹುದು ಅನ್ನುವ ಒಂದು ಸಂದೇಶವನ್ನು ವೆಂಕಟೇಶ ಮಹಾತ್ಮೆ ನಮಗೆ ನೀಡುತ್ತಾ ಇದೆ. ಶ್ರೀಕೃಷ್ಣಾರ್ಪಣಮಸ್ತು.